ನಮಸ್ಕಾರ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಏನು ನಮ್ಮ ಯರಗೇರ ಗ್ರಾಮದಲ್ಲಿ ರಂಗನಾಥ ಟೆಂಪಲ್ ಹತ್ರ ನಡೆಯುವಂಥ ಕಾರ್ಯಕ್ರಮಗಳನ್ನು, ಬೃಹತ್ತಾದಂಥ ಕಾರ್ಯಕ್ರಮಗಳನ್ನು ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಇವತ್ತು ಏನು ನಮ್ಮ ವಿಶ್ವವಿದ್ಯಾಲಯವನ್ನು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯನ ಬೋರ್ಡ್ ಅನಾವರಣ ಕಾರ್ಯಕ್ರಮ ಇದೆ. ಉದ್ಯಾನವನವನ್ನು ನಿರ್ಮಾಣ ಮಾಡುವಂಥದ್ದು, ಕಂಚಿನ ಪುತ್ಥಳಿಯ ಶಂಕುಸ್ಥಾಪನೆಯು ಮತ್ತು ಅದರ ಜೊತೆಗೆ ಬುಡಕಟ್ಟು ಉತ್ಸವ ಕಾರ್ಯಕ್ರಮಗಳನ್ನಿದೆ ಮತ್ತು Article three seventy one J ದಶಮಾನೋತ್ಸವದ ಕಾರ್ಯಕ್ರಮ ಮತ್ತು ಬುಕ್ ಬಿಡುಗಡೆಯನ್ನ ಕಾರ್ಯಕ್ರಮ ಇದೆ. ಮತ್ತು ರಾಯಚೂರು ಗ್ರಾಮೀಣ ಕ್ಷೇತ್ರದ ಎಲ್ಲ ವಿವಿಧ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಈ ರಾಜ್ಯದ ಎ I C ಸಿನ ಅಧ್ಯಕ್ಷರು ಮತ್ತು ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಇಲಾಖೆಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಹಿಡಿದು ಎಲ್ಲ ಇಲಾಖೆಯ ಸಚಿವರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಮತದಾರರ ಬಂಧುಗಳು ಮತ್ತು ಕಾರ್ಯಕರ್ತರು, ಮುಖಂಡರು ಮತ್ತು ನನ್ನ ತಾಯಂದಿರು, ಸೋದರಿಯರು ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನನ್ನ ಮನವಿ.
ನಾಳೆ ವಿವಿಧ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ, ಬುಡಕಟ್ಟು ಉತ್ಸವ, ತ್ರೀ ಸೆವೆಂಟಿ ಒನ್ ಜೆ ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಸಿದ್ಧತೆ ನಡೆದಿದ್ದು, ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿಯ ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದಾರೆ ಎಂದು ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಹೇಳಿದರು. ತಾಲೂಕಿನ ಯರಗೇರ ಗ್ರಾಮದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳ ಸಿದ್ಧತೆ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ಇಂಧನ ಸಚಿವ ಕೆಜೆ ಜಾರ್ಜ್, ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಸೇರಿದಂತೆ ಹತ್ತು ಜನ ಸಚಿವರು ಆಗಮಿಸಲಿದ್ದಾರೆ ಎಂದರು. ವಿವಿಧ ಯೋಜನೆಗಳ ಸುಮಾರು ಒಂದೂರ ಐವತ್ತು ಅಧಿಕ ಫಲಾನುಭವಿಗಳಿಗೆ ಕಾರು, ಹೊಲಿಗೆ ಯಂತ್ರ, ಟ್ರ್ಯಾಕ್ಟರ್, ತ್ರಿಚಕ್ರ ವಾಹನ ವಿತರಣೆ ಮಾಡಲಾಗುವುದು. ಕಾರ್ಯಕ್ರಮಕ್ಕೆ ಇಪ್ಪತ್ತೈದು ಸಾವಿರ ಆಸನಗಳ ವ್ಯವಸ್ಥೆ ಮಾಡಲಾಗಿದ್ದು, ಗ್ರಾಮೀಣ ಪ್ರದೇಶದಲ್ಲಿ ಜನರನ್ನು ಕರೆತರಲು ವಾಹನಗಳನ್ನು ಕಲ್ಪಿಸಲಾಗಿದೆ. ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ ಎಂದರು. ಸರ್ಕಾರ ಬಂದು ಎರಡು ವರ್ಷಗಳ ನಂತರ ಈ ಬೃಹತ್ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಹೆಲಿಪ್ಯಾಡ್ನಿಂದ ಆದಿಕವಿ ವಾಲ್ಮೀಕಿ ಮಹರ್ಷಿ ವಿಶ್ವವಿದ್ಯಾಲಯದ ನಾಮಕರಣ ಫಲಕ ಉದ್ಘಾಟಿಸಿ ನೇರವಾಗಿ ವೇದಿಕೆಗೆ ಆಗಮಿಸಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಅಡಿಗಲ್ಲು ಸಮಾರಂಭಕ್ಕೆ ಚಾಲನೆ ನೀಡಲಿದ್ದಾರೆ ಎಂದರು. ಕಾರ್ಯಕ್ರಮವು ಇಂದು ಸಂಜೆಯೊಳಗೆ ಎಲ್ಲವೂ ಸಿದ್ಧಗೊಳ್ಳಲಿದೆ ಎಂದರು.
ಪತ್ರಿಕಾಗೋಷ್ಠಿಯಲ್ಲಿ ಹೀಗಾಗಿ ಏನು ಮುಖ್ಯಮಂತ್ರಿಗಳ ಆಗಮನ ಬಗ್ಗೆ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಎ I C ಸಿನ ಅಧ್ಯಕ್ಷರು, ಲೋಕಸಭಾ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವ್ರ ಬಗ್ಗೆ ಎಲ್ಲ ಹೇಳಿದ್ದೀವಿ. ಈಗಾಗಲೇ ಸಂಪೂರ್ಣವಾಗಿ ಸಿದ್ಧತೆಗಳನ್ನು ನಾವೀಗ ಮಾಡ್ತಾ ಇದ್ದೀವಿ. ಇವತ್ತು ಮೋಸ್ಟ್ಲಿ ಇವತ್ತು ರಾತ್ರಿಗೆಲ್ಲ ಸಾಯಂಕಾಲಕ್ಕೆಲ್ಲ ಇಲ್ಲೆಲ್ಲ ಸಿದ್ಧತೆಗಳು ಸುಮಾರು ಇಪ್ಪತ್ತು ಸಾವಿರ ಆಸನಗಳು, ಇಪ್ಪತ್ತೈದು ಸಾವಿರ ಆಸನಗಳನ್ನು ನಾವು ಚೇರ್ಗಳನ್ನು ಹಾಕುವಂಥದ್ದು ಕೆಲಸ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಬೇರೆ ಹೊರಗಡೆ ನಿಲ್ಲೋದಕ್ಕೆ ಕೂಡ ಸುಮಾರು ಒಂದು ಅಲ್ಲಿ ಕೂಡ ಒಂದು ಇಪ್ಪತ್ತು ಸಾವಿರ ಜನರು ನಿಲ್ಲುವಷ್ಟಕ್ಕೆ ಇವತ್ತು ಜಾಗವನ್ನು ಸಿದ್ಧತೆಗಳನ್ನು ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಒಟ್ಟಾರಾಗಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಾವಿರ ಜನರನ್ನು ಇದರಲ್ಲಿ ಸೇರುವ ಸಂಭವ ಇದೆ ಅಂತೇಳಿ ನಮಗೆ ಜನರ ಒಂದು ಕೋರ್ಡಿನೇಷನು ಮತ್ತು ನಾವು ಈಗಾಗಲೇ ಆರ್ಗನೈಸ್ ಮಾಡಿದಂಥ ಸಿಸ್ಟಮ್ನಲ್ಲಿ ಈ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಇದರಲ್ಲಿ ಈಗಾಗಲೇ ಸಚಿವರುಗಳು ಟಿ ಪಿಗಳನ್ನು ಈಗಾಗಲೇ ಬಂದಿದೆ. ಸುಮಾರು ಹತ್ತು ಜನರು, ಒಂಬತ್ತರಿಂದ ಹತ್ತು ಜನರು ಸಚಿವರು ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿವಿಧ ಇಲಾಖೆಗಳು, ಅವರ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳು ಶಂಕುಸ್ಥಾಪನೆ ಅಡಿಗಲ್ಲಿದೆ. ಮತ್ತು ಏನು ಬುಡಕಟ್ಟು ಉತ್ಸವವನ್ನು ಕಾರ್ಯಕ್ರಮವನ್ನು ನಾವು ಇಲ್ಲಿ ಏರ್ಪಡಿಸಿದ್ದೀವಿ. ಈಗಾಗಲೇ ಆ ಸ್ಟಾಲ್ಗಳನ್ನು ನಾವು ಹಾಕ್ತಾಯಿದ್ದೀವಿ. ಸುಮಾರು ಒಂದು ಐವತ್ತರಿಂದ ಅರುವತ್ತು ಸ್ಟಾಲ್ಗಳನ್ನು ಹಾಕಿದ್ವಿ. ಅದರಲ್ಲಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಏನು ಅವರ ಕಲಾ ತಂಡಗಳು ಮತ್ತು ಮೇಡ್ ವಸ್ತು, ಕೈಯಿಂದ ತಯಾರಿಸಿದಂಥ ವಸ್ತುಗಳನ್ನು ಪ್ರದರ್ಶನ ಇರ್ತದೆ. ಸುಮಾರು ನೂರು ವೆಹಿಕಲ್ಗಳನ್ನು ನಾವು ಕೊಡ್ತಾಯಿದ್ದೀವಿ. ಒಂದು ಇಪ್ಪತ್ತು ಟ್ಯಾಕ್ಟ್ರಿಗಳಿರ್ಬೋದು, ಒಂದು ಮೂವತ್ತು ಮೂವತ್ತೈದು ಕಾರು ಇರ್ಬೋದು, ಬೈಕ್ಗಳಿರ್ಬೋದು ಮತ್ತು ದ್ವಿಚಕ್ರ ವಾಹನ ಏನು ಅಂಗವಿಕಲರ ವೆಹಿಕಲ್ಗಳಿರ್ಬೋದು ಮತ್ತು ವಿವಿಧ ಅಭಿವೃದ್ಧಿ ನಿಗಮದ ಅಂಬೇಡ್ಕರ್ ಇರ್ಬೋದು, ಆದಿಜಾಂಬವ ಇರ್ಬೋದು, ಬಿ ಸಿ ಎಮ್ ಇಲಾಖೆ ಇರ್ಬೋದು, ವಾಲ್ಮೀಕಿ ನಿಗಮದಲ್ಲಿರ್ಬೋದು ಮತ್ತು ಸಣ್ಣ ಏನು ಕೈಗಾರಿಕೆ ಇಲಾಖೆಯಲ್ಲಿ ಹೊಲಿಗೆ ಯಂತ್ರಗಳಿರ್ಬೋದು. ಈ ರೀತಿಯಾಗಿ ಅವರಿಗೆ ಸ್ಟಾಲ್ ಹಾಕೋದ್ರ ಮುಖಾಂತರ ಆ ಬೆನಿಫಿಷರಿ ಈಗಾಗಲೇ ಆಯ್ಕೆ ಆಗಿದ್ದಾರೆ. ಆ ಎಲ್ಲ ವೆಹಿಕಲ್ಗಳಾಗಿರ್ಬೋದು ಅಲ್ಲಿ ಒಂದು ಕಡೆ ಪಾರ್ಕ್ ಮಾಡ್ತಾಯಿದ್ವಿ. ಅವೆಲ್ಲ ಅದಕ್ಕೆ ಒಂದು ದ್ವಾರ ಮಾಡಿದ್ವಿ. ಅಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಎ I C ಸಿನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರವರ ನೇತೃತ್ವದಲ್ಲಿ ಅದು ಉದ್ಘಾಟಿಸಿ ವಿತರಣೆ ಮಾಡುವಂಥ ಕೆಲಸವನ್ನು ಮಾಡಿ ವೇದಿಕೆ ಪ್ರಾರಂಭಿಸ್ತೀವಿ. ಸುಮಾರು ನಾನು ನೂರು ಗಾಡಿ ನೂರು ಜನ ಫಲಾನುಭವಿಗಳನ್ನು ಆಯ್ಕೆ ಆಗಿದ್ದಾರೆ. ಹೊಲಿಗೆ ಯಂತ್ರಗಳದ್ದು ಒಂದು ಪಟ್ಟಿಯನ್ನು ತರಿಸ್ತಾ ಇದ್ದೀನಿ, ಅದೊಂದು ಪಟ್ಟಿ ಬರ್ತಾ ಇದೆ. ಸುಮಾರು ನೂರ ಮೂವತ್ತರಿಂದ ನೂರ ಐವತ್ತು ಜನ ಫಲಾನುಭವಿಗಳಿಗೆಲ್ಲ ವಿತರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸಚಿವರು ಎಚ್ ಸಿ ಮಹದೇವಪ್ಪ ಅವರು ಬರ್ತಾ ಇದ್ದಾರೆ, ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಬರ್ತಾ ಇದ್ದಾರೆ, ಆಮೇಲೆ ಎಚ್ ಕೆ ಪಾಟೀಲ್ ಸಾಹೇಬರು ಬರ್ತಾ ಇದ್ದಾರೆ ಮತ್ತು ಸತೀಶ್ ಜಾರಕಿಹೊಳಿ ಅವರು ಬರ್ತಾ ಇದ್ದಾರೆ, ಎಮ್ ಸಿ ಸುಧಾಕರ್ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ದರ್ಶನಾಪುರ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಇರ್ತಾರೆ, ಮತ್ತು ನಮ್ಮ ಇಲ್ಲಿ ಕೆ ರಾಜಣ್ಣವ್ರು ಬರ್ತಾರೆ, ಆಮೇಲೆ ಜಾರ್ಜ್ ಅವ್ರು ಬರ್ತಾರೆ.
ಜಿಲ್ಲಾ ಉಸ್ತುವಾರಿ.
ಕೆ ಜೆ ಜಾರ್ಜ್ ಅವರು ಕೂಡ ಮಿನಿಸ್ಟರ್ ಬರ್ತಾರೆ ಮತ್ತು ಸಣ್ಣ ನೀರಾವರಿ ಸಚಿವರು ಬೋಸರಾಜ್ ಅವರು ಬರ್ತಿದ್ದಾರೆ ಮತ್ತು ಉಳಿದಂಥ ಇನ್ನು ಎಲ್ಲ ಸಚಿವರುಗಳು ಇವತ್ತು ಸುಮಾರು ಒಂದು ಹತ್ತು ಜನ ಸಚಿವರುಗಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಹಾಗಾಗಿ ಕಾರ್ಯಕ್ರಮವನ್ನು ನಮ್ಮ ಜ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಈಗಾಗಲೇ ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲ ಸಿದ್ಧತೆಗಳನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ನಮ್ಮ ಅಧಿಕಾರಿ ಮಿತ್ರರು, ಪೊಲೀಸ್ ಇಲಾಖೆಯವರು ಎಲ್ಲರೂ ಕೂಡ ಉತ್ತಮವಾಗಿ ಅವರೆಲ್ಲ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಕೂಡ ಅವ್ರ ಜೊತೆಗಿದ್ದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಸಂಪೂರ್ಣವಾಗಿ ಇವತ್ತಿನ ಸಿದ್ಧತೆಗಳ ಮುಗಿಸಿ ನಾಳೆ ಏನು ವ್ಯವಸ್ಥೆಗಳಿಗೆ ಮಾಡ್ತಾಯಿದ್ವಿ. ಎರಡು ಹೆಲ್ಪ್ಯಾಡ್ಗಳನ್ನು ಈಗಾಗಲೇ ವಿಶ್ವವಿದ್ಯಾಲಯದಲ್ಲಿ ಎರಡು ಹೆಲ್ಪ್ಯಾಡನ್ನು ಮಾಡಿದ್ದೀವಿ. ಅವರು ಅಲ್ಲೇ ಹೆಲ್ಪ್ಯಾಡನ್ನು ಇಳಿಸಿದ ನಂತರ ಅಲ್ಲಿಂದ ಏನು ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯವನ್ನು ಬೋರ್ಡ್ ಅನಾವರಣ ಮಾಡಿ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಇಲ್ಲೆಲ್ಲ ಸ್ಟಾಲ್ಗಳಾಗಿ ವೇದಿಕೆಯ ಕಾರ್ಯಕ್ರಮ ಆದ ನಂತರ ಅವರು ಮತ್ತೆ ಹೋಗಿ ಅಲ್ಲಿ ಅವರಿಗೆ ಏನು ಬಂದಂಥ ಅತಿಥಿಗಳಿಗೆ ಅಲ್ಲಿ ಊಟ ಮಾಡ್ಕೊಂಡು ಅವ್ರನ್ನ ಅಲ್ಲಿಂದ ಕಳಿಸುವಂಥದಕ್ಕೆ ಸಿದ್ಧತೆಗಳನ್ನು ಮಾಡಿದ್ದೀವಿ ವಿ ಐ ಪಿಗಳಿಗೆ. ಯಾಕಂದರೆ ಹಿಂದೆ ಮುಖ್ಯಮಂತ್ರಿಗಳಿಗೆ ನಾನು ಪತ್ರವನ್ನು ಕೊಟ್ಟಾಗ ಅದಕ್ಕೆ ಬರೆದಿದ್ದಾರೆ. ಸಾಂದರ್ಭಿಕವಾಗಿ ಅದಕ್ಕೆಲ್ಲ ರೀತಿಯಿಂದ ರೂಪುರೇಷೆಗಳನ್ನು ಮಾಡಿ ಬಜೆಟಿನ ಮೂವ್ಮೆಂಟ್ನಲ್ಲಿ ನಾನು ಮಾಡಿಸ್ತೀವಂತ ಮಾ ಹೇಳಿದ್ದಾರೆ. ಅದನ್ನು ಮತ್ತೊಂದು ಸಾರಿ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನನಗೆ ಅತಿ ಅವಶ್ಯಕತೆ ಇದೆ, ಎರಡು ತಾಲೂಕುಗಳನ್ನು ನನಗೆ ಬೇಕಂತೇಳಿ. ಸುಮಾರು ಯಾಕಂದರೆ ಏಳು ಲಕ್ಷ ಜನಸಂಖ್ಯೆ ಆಗ್ತದೆ, ಅರ್ಬನ್ ಆ್ಯಂಡ್ ರೂರಲ್ ಸೇರಿ ದೊಡ್ಡ ತಾಲೂಕು ಇರುವಂಥದ್ದಕ್ಕೆ ಕಾರಣಕ್ಕೆ ಈಗ ಆ ಕಡೆ ಏನಾಗಿದೆ ಇದರನ್ನು ತುಂಬುವಂಥದ್ದಕ್ಕೆ ಈಗಾಗಲೇ ಸರ್ಕಾರದಲ್ಲಿ ಈಗ ಮೂವತ್ತೆರಡು ಪೋಸ್ಟ್ಗಳನ್ನು ಅದೊಂದು ರಿಕ್ವೈರ್ಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನು ಈಗ ಆಲ್ರೆಡಿ ಅವರೆಲ್ಲ ಅರ್ಜಿಗಳು ಹಾಕಿದಾಯಿತು ಮತ್ತು ಅವರ ಸ್ಕ್ರೂಟ್ನಿಗಳಾಗಿ ಅದೊಂದು ನಡೆದದ. ಆ ಒಂದು ಮೂವತ್ತೆರಡು ಜನ ಬಂದರೆ ಸ್ವಲ್ಪ ವರ್ಕ್ ಲೋಡ್ ಕಡಿಮೆ ಆಗ್ತದೆ ಬರುವಂಥ ದಿನಗಳಲ್ಲಿ. ಯಾಕಂದರೆ ಈಗ ಪ್ರಾರಂಭ ಆಗ್ಯದ, ಅದನ್ನು ಅದನ್ನು ಒಂದು ಹಂತ ಹಂತವಾಗಿ ಒಂದು ಅದನ್ನು ಮುನ್ನುಗ್ಗಿಸೋಕ್ಕೆ ಏನು ಬೇಕು ನಮ್ಮ ಶಿಕ್ಷಣಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡುವಂಥದಕ್ಕೆ ನಾವೆಲ್ಲರೂ ಕೂಡ ಜಿಲ್ಲೆಯ ಎಲ್ಲ ನಾಯಕರು ಸೇರಿ ಮಾಡ್ತೀವಿ. ಬಸ್ಸು ಎಲ್ಲ ಸೇರಿ ಒಂದು ಸುಮಾರು ಎರಡೂವರೆ ಸಾವಿರ ವೆಹಿಕಲ್ಗಳನ್ನು ಮಾಡ್ತಾಯಿದ್ವಿ ಎಲ್ಲ ಊರುಗಳಿಂದ. ಮತ್ತು ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿಗಳನ್ನು ಶಂಕುಸ್ಥಾಪನೆ ಮತ್ತು ಅಡಿಗಲ್ಲು ಸಮಾರಂಭವನ್ನು, ಅಡಿಗಲ್ಲು ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಇದೆ. ಆ ಬೋರ್ಡ್ ಸ್ಟೋನ್ಗಳನ್ನು ಅಲ್ಲಿ ಹಾಕ್ತಾ ಇದ್ದಾರೆ ಈಗೆಲ್ಲ. ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿಗಳು ಈಗಾಗಲೇ ಆ ಬೋರ್ಡ್ಗಳನ್ನು ಸಿದ್ಧತೆ ಮಾಡಿದ್ದಾರೆ. ಅಲ್ಲೇ ವೇದಿಕೆ ಮೇಲಿಂದ ಅದನ್ನು ಇನಾಗ್ರೇಷನ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಇದಕ್ಕೂ ಮೊದಲು ಅವರು ವೇದಿಕೆಯ ಸಕಲ ಸಿದ್ಧತೆ ಹಾಗೂ ಬುಡಕಟ್ಟು ಸಾಂಸ್ಕೃತಿಕ ಉತ್ಸವದ ಅಂಗವಾಗಿ ಏರ್ಪಡಿಸಲಾಗಿರುವ ಮಳಿಗೆಗಳನ್ನು ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಹಂಪನಗೌಡ, ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್, ಆರ್ಡಿಎ ಅಧ್ಯಕ್ಷ ರಾಜಶೇಖರ್ ರಾಮಸ್ವಾಮಿ, ಕೆಪಿಸಿಸಿ ಮಾಧ್ಯಮ ವಿಭಾಗದ ರಾಜ್ಯ ವಕ್ತಾರ ರಜಾಕ್ ಉಸ್ತಾದ್ ಸೇರಿದಂತೆ ಇತರರಿದ್ದರು.